ಯತ್ಪದಂ ವೇದ ಸಂವೇದ್ಯಂ ಕಟಾಕ್ಷೇನಾಪಿ ವೀಕ್ಷಿತುಂ ನ ಕ್ಷಮಂತೆ ವಿಮತಯಸ್ತಮುಪಾಸೆ ಶ್ರಿಯಪತಿಂ. ನಿಖಿಲಗುಣನಿಕಾಯಂ ನಿತ್ಯನಿರ್ಧೂತಹೇಯಂ ಶುಭತಮಮತಿಮೇಯಂ ಶುದ್ಧಸೌಖ್ಯಾಪ್ತ್ಯುಪಾಯಂ ಸಕಲನಿಗಮಗೇಯಂ ಸರ್ವಶಬ್ದಾಭಿಧೇಯಂ ನವಜಲಧರಕಾಯಂ ನೌಮಿ ಲಕ್ಷ್ಮೀಸಹಾಯಂ. ವಿಘ್ನೌಘವಾರಣಂ ಸತ್ಯಾಶೇಷವಿಶ್ವಸ್ಯ ಕಾರಣಂ ಕರುಣಾಸಿಂಧುಬಂಧುಮಾನಂದತೀರ್ಥಮಹಂ ಭಜೆ. ಅಭ್ರಮಂ ಭಂಗರಹಿತಂ ಅಜಡಂ ವಿಮಲಂ ಸದಾ ಆನಂದತೀರ್ಥಮತುಲಂ ಭಜೆ ತಾಪತ್ರಯಾಪಹಂ. ನಮೋಸ್ತು ತಾತ್ವಿಕಾ ದೇವಾಃ ವಿಷ್ಣುಭಕ್ತಿಪರಾಯಣಾಃ ಧರ್ಮಮಾರ್ಗೇ ಪ್ರೇರಯಂತೋ ಭವಂತಃ ಸರ್ವ ಏವ ಹಿ. ಚಿತ್ರೈಃ ಪದೈಶ್ಚ ಗಂಭೀರೈಃ ವಾಕ್ಯೈರ್ಮಾನೈರಖಂಡಿತೈಃ ಗುರುಭಾವಂ ವ್ಯಂಜಯಂತಿ ಭಾತಿ ಶ್ರೀಜಯತೀರ್ಥವಾಕ್. ಪದವಾಕ್ಯಪ್ರಮಾಣಾಬ್ಧಿರ್ವಿಕ್ರೀಡನ ವಿಶಾರದಃ ಲಕ್ಷ್ಮೀನಾರಾಯಣಮುನೀನ್ ವಂದೇ ವಿದ್ಯಾಗುರೂನ್ ಮಮ. ಅರ್ಥಿಕಲ್ಪಿತಕಲ್ಪೋಯಂ ಪ್ರತ್ಯರ್ಥಿಗಜಕೇಸರಿ ವ್ಯಾಸತೀರ್ಥಗುರುರ್ಭೂಯಾತ್ ಅಸ್ಮದಿಷ್ಟಾರ್ಥಸಿದ್ಧಯೇ. ತಪೋ ವಿದ್ಯಾವಿರಕ್ತ್ಯಾದಿ ಸದ್ಗುಣೋಘಾಕರಾನಹಂ ವಾದಿರಾಜಗುರೂನ್ ವಂದೇ ಹಯಗ್ರೀವಪದಾಶ್ರಯಾನ್. ಭಕ್ತಾನಾಂ ಮಾನಸಾಂ ಭೋಜ ಭಾನವೇ ಕಾಮಧೇನವೇ ನಮತಾಂ ಕಲ್ಪತರವೇ ವಿಜಯೀಂದ್ರ ಗುರವೇ ನಮಃ. ಉಷಾಗ್ರಮತಯೇ ಭಾನೋದಿತಯೇ ವಾಧಿಭೀತಯೇ ಆರಾಧಿತಶ್ರೀಪತಯೇ ಸುಧೀಂದ್ರಯತಯೇ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಸುಶೀಂದ್ರಾಬ್ಧಿಸಂಭೂತಂ ಸುಪ್ರಜಾತಾಪವಾರಣಂ ಸುಹಾಸಕಿರಣೋಪೇತಂ ಸುಷಮೀಂದ್ರವಿದುಂ ಭಜೆ. ಆಪಾದಮೌಲಿಪರ್ಯಂತಂ ಗುರೂಣಾಂ ಆಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಹರಿ ಓಂ ಶ್ರೀ ಗುರುಭ್ಯೋ ನಮಃ. ಶ್ರೀಪಾದರಾಜರ ವಿಶೇಷವಾಗಿ ಆರಾಧನಾ ಮಹೋತ್ಸವ. ಶ್ರೀಪಾದರಾಜರು ಬಹಿರ್ಮುಖವಾಗಿ ಇವತ್ತು ನಮಗೆಲ್ಲರಿಗೂ ಅನುಗ್ರಹ ಮಾಡಲಿಕ್ಕೆ ಇರ್ತಾರೆ. ಅಂತಹ ಅವರ ಮಹಿಮೆಯನ್ನು ಸುಂದರವಾಗಿ ಬಹಳ ಚೆನ್ನಾಗಿ ಆಚಾರ್ಯರು ನಿರೂಪಣೆ ಮಾಡಿಕೊಟ್ಟಿದ್ದಾರೆ, ಎಲ್ಲ ಕಣ್ಮುಂದೆ ಬರೋ ಹಾಗೆ. ಅಂತಹ ಶ್ರೀಪಾದರಾಜರ ಮಹಿಮೆ ಎಷ್ಟು ಹೇಳಿದರೂ ಕೂಡ ಸಾಲದು. ಅವರು ಕೊಟ್ಟಂತಹ ಸಮಾಜಕ್ಕೆ ನೀಡಿದಂತಹ ಅದ್ಭುತವಾದಂತಹ ವಜ್ರ, ವಾಗ್ವಜ್ರ ಇದ್ದಂತೆ ಎಲ್ಲವೂ ಅವರ ಎಲ್ಲ ಗ್ರಂಥಗಳು ಕೂಡ ದಾಸ ಸಾಹಿತ್ಯ ಮತ್ತು ವ್ಯಾಸ ಸಾಹಿತ್ಯ ಎಲ್ಲವೂ ಶ್ರೇಷ್ಠವಾಗಿದೆ, ಎಲ್ಲವೂ ಶ್ರೇಷ್ಠವಾಗಿದೆ. ಅವರು ಹೇಳಿದಂತೆ ವರ್ಷತಿ ಸಕಲಮಭೀಷ್ಟಂ ದರ್ಶನ ಮಾತ್ರಾತ್ ಶ್ರೀಪಾದರಾಟ್ಮುನಿ. ನೋಡು, ದರ್ಶನ ಮಾತ್ರದಿಂದಲೇ ಎಲ್ಲವನ್ನೂ ಕೊಟ್ಬಿಡ್ತಾ ಇದ್ದಾರೆ. ಅಂತಹ ಶ್ರೀಪಾದರಾಜರಿಗೆ ನಾವೇನು ಕೇಳಬೇಕು? ಆರಾಧನಾ ದಿವಸದಲ್ಲಿ ಪ್ರತ್ಯಕ್ಷರಾಗಿ ಬಹಿರ್ಮುಖರಾಗಿರ್ತಾರೆ, ಎಲ್ಲರೂ ಕೇಳಿಗೆ ಬಂದಿರ್ತಾರೆ. ಅಂಥವ್ರಿಗೆ ನಾವೇನು ಕೇಳಬೇಕು ಶ್ರೀಪಾದರಾಜರಿಗೆ? ಅವರ ಚರಿತ್ರೆ ನೋಡಲಿಕ್ಕೆ ಹೋದರೆ ಅವ್ರು ಎಂತಹ ಮಹಾತ್ಮರು. ಸಣ್ಣ ಬಾಲ್ಯಾವಸ್ಥೆಯಿಂದಲೇ ಅಬ್ಬೂರು ಗ್ರಾಮಕ್ಕೆ ಸ್ವರ್ಣವರ್ಣ ತೀರ್ಥರು ಅವರ ಗುರುಗಳು. ಅಬ್ಬೂರು ಗ್ರಾಮಕ್ಕೆ ಹೋಗ್ತಾ ಇದ್ದಾರೆ ಮೇಣೆಯಲ್ಲಿ, ಪಲ್ಲಕ್ಕಿಯಲ್ಲಿ ಹೋಗುವಂತಹ ಸಂದರ್ಭ. ಪಾಪ ಊರವರಿಗೆ ತುಂಬ ಶ್ರಮ ಆಗಿದೆ, ಇನ್ನು ಸಾಯಂಕಾಲ ಆಗ್ತಾ ಇದೆಯಲ್ಲ, ಅಲ್ಲಿ ಒಬ್ಬ ಯಾರಿಗಾದರೂ ಕೇಳಬೇಕು ಊರಿನ್ನು ಎಷ್ಟು ದೂರ ಇದೆ ಅಂಥೇಳಿ. ಆ ಸಮಯದಲ್ಲಿ ಬಾಲಕ ಇದ್ದಾನೆ, ಸಣ್ಣ ಮಗು, 5 ವರ್ಷ ಬಾಲಕ. ಅವರನ್ನು ಅವರು ಕೇಳ್ತಾ ಇದ್ದಾರಂತೆ ಸ್ವರ್ಣವರ್ಣ ತೀರ್ಥರ, ಮಗು ಇನ್ನೂ ಊರು ಎಷ್ಟು ದೂರ ಇದೆಯಪ್ಪ ಅಂತ ಕೇಳ್ತಾರೆ. ಆ ಸಮಯದಲ್ಲಿ ಆ ಬಾಲಕ ಕೊಟ್ಟ ಉತ್ತರ ಹೇಗಿರಬೇಕು ನೋಡಿ. ಹಾಗೆ ಉತ್ತರ ಕೊಟ್ಟರೆ ಸಾಹಿತ್ಯದ ರೂಪದಿಂದಲೇ ಕೊಡಬೇಕಂತಿದೆ ನಿಜ. ಆದರೂ ಆ ಬಾಲಕ ಸಣ್ಣ ವಯಸ್ಸಿನಲ್ಲಿ ಕೊಡಬೇಕಾದ್ರೆ ಯಾವ ರೀತಿ ಕೊಟ್ಟಿರಬೇಕು? ಸ್ವಾಮಿ ಗುರುಗಳೇ, ನನ್ನನ್ನು ನೋಡ್ರಿ, ನಾ ಗೋ ಸಂರಕ್ಷಣೆ ಮಾಡ್ತಾ ಇದ್ದೇನೆ, ಗೋಗಳನ್ನು ನೋಡ್ರಿ, ಮತ್ತು ಸೂರ್ಯನ ನೋಡ್ರಿ, ಸೂರ್ಯಾಸ್ತ ಆಗ್ತಾ ಇದೆ ಅಂದರೆ ಊರು ಎಷ್ಟು ದೂರ ಇದೆ ನಿಮಗೆ ಗೊತ್ತಾಗ್ತಾ ಇದೆ ಅಂತ. ಹಾಗೆ ಅವ್ರಿಗೆ ಬಹು ಆನಂದವಾಯಿತು. ಎಷ್ಟು ಆನಂದವಾಯಿತು. ಇಂತಹ ಸಣ್ಣ ಬಾಲಕನಿಗೆ ಎಷ್ಟು ವಿಚಾರ ಈ ಸಣ್ಣ ವಾಕ್ಯದಲ್ಲೇ ಅವ್ರಿಗೆ ಗೊತ್ತಾಗೋಯ್ತು. ಇವನು ಮಹಾಪಂಡಿತ ಅಂಥೇಳಿ, ಪಂಡಿತನಾಗ್ತಾನೆ ಅನ್ನೋ ನೋಡಿಬಿಟ್ರು ಅವರು. ಇವರು ಸಂತೋಷದಿಂದ ಊರಿಗೆ ಹೋದ್ರಂತೆ. ಓದದ್ದೇ ಯಾರ್ದೋ ಮನೆಗೆ ಹೋಗಿಲ್ಲ, ಅಲ್ಲಿ ಪುರುಷೋತ್ತಮ ತೀರ್ಥರನ್ನು ಭೇಟಿ ಆಗ್ಲಿಕ್ಕೆ ಹೊರಟಿದ್ರು. ಅಂದರೆ ಅಬ್ಬೂರು ಗ್ರಾಮದಲ್ಲಿ ಶ್ರೀಪಾದರಾಜರ ಅಕ್ಕ ತಂಗಿಯಂದ್ರ ಮಕ್ಕಳೇ ಇವರು, ಶ್ರೀಪಾದರಾಜರು ಮತ್ತು ಬ್ರಹ್ಮಣ್ಯ ತೀರ್ಥರು. ಪುರುಷೋತ್ತಮ ತೀರ್ಥರ ಹತ್ರ ಹೋಗಿದ್ದಾರೆ. ಅಲ್ಲಿ ಭೇಟಿ ಆಯಿತು. ಎಲ್ಲ ಆದ ಮೇಲೆ ಅವ್ರು ಹೇಳಿ ಕಳಿಸ್ತಾರಂತೆ, ನಮಗೆ ಆ ಬಾಲಕ ಲಕ್ಷ್ಮೀನಾರಾಯಣ ಅಂತಿದ್ದ, ಅವನ ಹೆಸರು ಕೇಳಿದ್ರು, ನಿನ್ನ ಹೆಸರು ಏನಪ್ಪ ಅಂತ. ಲಕ್ಷ್ಮೀನಾರಾಯಣ ಅಂತ ಹೇಳಿದ್ರು. ಆ ಹುಡುಗನ ಕಳಿಸ್ರಿ ಅಂತ, ಅವ್ರ ತಂದೆ ತಾಯಿಗಳನ್ನ ಕರೆಸ್ರಿ ಅಂತ. ಅವ್ರ ತಂದೆ ತಾಯಿಗಳಿಗೆ ಗಾಬರಿ ಆಗ್ಬಿಡ್ತು. ಯಾರು ಇಬ್ಬರು ಸ್ವಾಮಿಗಳು ಬಂದಿದ್ದಾರೆ, ಸ್ವಾಮಿಗಳಿದ್ದಾರೆ, ಯಾರೋ ಬಂದಿದ್ದಾರೆ ಹೊಸದಾಗಿ, ಅವರು ಕೇಳ್ತಾ ಇದ್ದಾರೆ, ನಿಮ್ಮನ್ನು ಕರಿತಾ ಇದ್ದಾರೆ ಅಂಥೇಳಿ. ಅವ್ರಿಗೆ ಗಾಬರಿ ಆಯಿತು. ಬ್ರಹ್ಮಣ್ಯ ತೀರ್ಥರನ್ನು ಕರ್ಕೊಂಡಿದ್ದಾರೆ ಈಗಾಗಲೇ, ಮತ್ತು ನನ್ನ ಮಗನೂ ಕರ್ಕೊತಾರೆ ಅಂತ ಅವ್ರಿಗೆ ಗಾಬರಿ. ಹಾಗಾಗಿ ಆದರೂ ಕೂಡ ಬಂದಿದ್ದಾರೆ. ಇವ್ರು ಹೇಳಿದ್ರು, ನಿಮ್ಮ ಮಗ ಭಾಳ ಬುದ್ಧಿವಂತಿದ್ದಾನೆ, ನನಗೆ ದಾನ ಮಾಡಿಬಿಡ್ರಿ ಅಂತ ಸ್ವರ್ಣವರ್ಣ ತೀರ್ಥರು ಹೇಳ್ತಾರೆ. ಅವರು ಎಷ್ಟು ಹೇಳಿದ್ರು ಏನು ಮಾಡಬೇಕು, ಅನಿವಾರ್ಯ ದೇವರ ಪ್ರೇರಣೆಯಿಂದ ಕೊಟ್ಬಿಟ್ಟಿದ್ದಾರೆ ಅಷ್ಟೇ. ಗುರುಗಳು ಕೇಳಿದ್ರೆ ಕೊಟ್ಬಿಡ್ಬೇಕಲ್ಲ, ತ್ಯಾಗ ಮಾಡಿದ್ದಾರೆ. ಕರ್ಕೊಂಡು ಬಂದು ಉಪನಯನ ಮಾಡಿ ಎಂತಹ ಅದ್ಭುತವಾಗಿ ದಿವ್ಯವಾಗಿ ತಯಾರು ಮಾಡಿದ್ದಾರೆ ಶ್ರೀಪಾದರಾಜರು.
ಶ್ರೀಪಾದರಾಜರನ್ನು ಲಕ್ಷ್ಮೀನಾರಾಯಣ ತೀರ್ಥರಂತೆ ಹೆಸರಿಟ್ರಂತೆ ಅವರಿಗೆ. ಅವರ ಸನ್ಯಾಸಾಶ್ರಮ ಮೊದಲನೇ ಪೂರ್ವಾಶ್ರಮ ಹೆಸರು ಲಕ್ಷ್ಮೀನಾರಾಯಣನ್ ಅಂಥೇಳಿ, ಮತ್ತು ಅವರ ಆಶ್ರಮ ಹೆಸರು ಕೂಡ ಲಕ್ಷ್ಮೀನಾರಾಯಣ ತೀರ್ಥರು ಅಂತ ಈ ರೀತಿಯಾಗಿ ನಾಮಕರಣ ಮಾಡಿದ್ದಾರೆ. ಸ್ವರ್ಣವರ್ಣ ತೀರ್ಥರು ಅಂತಂದರೆ ಬಹಳ ಅವರ ಸುತ್ತಲೂ ಬಂಗಾರದ ಛಾಯೆ ಬೀಳಬೇಕು, ಸ್ವರ್ಣವರ್ಣ ಅಂತ ಹೆಸರು ಅವರಿಗೆ, ಸ್ವರ್ಣವರ್ಣ ತೀರ್ಥರು ಅಂತೇಳಿ. ಅಂತಹ ಮಹನೀಯರು, ಅಂತಹ ಸ್ವರ್ಣವರ್ಣ ತೀರ್ಥರು ಕರೆದುಕೊಂಡು ಹೋಗಿ ಮತ್ತು ವಿಶೇಷವಾಗಿ ಅಧ್ಯಯನ ಮಾಡಿದ್ದಾರೆ. ಹೆಚ್ಚಿನ ವಿಶೇಷ ಅಧ್ಯಯನ ವಿಬುಧೇಂದ್ರ ತೀರ್ಥರಲ್ಲಿ ಆಯಿತು ಅಂತ ಆಚಾರ್ಯ ಹೇಳಿದರು. ಇದೆಲ್ಲ ಮಹಿಮೆ ಕೇಳಿದ್ದೇವೆ. ಅಂತಹ ಶ್ರೀಪಾದರಾಜರು ದಾಸ ಸಾಹಿತ್ಯದಲ್ಲಿ ಎಂತಹ ಸಾವಿರಾರು ಪದ್ಯಗಳನ್ನು ಕೊಟ್ಟಿದ್ದಾರೆ. ಸಾವಿರಾರು ಪದ್ಯಗಳನ್ನು, ಒಂದಲ್ಲ ಎರಡಲ್ಲ. ಅದು ಪ್ರಾಸಂಗಿಕವಾಗಿಯೂ ಹೌದು, ಭಗವಂತನ ಸಲುವಾಗಿಯೂ ಕೂಡ ಭಗವಂತನ ಪ್ರತ್ಯಕ್ಷ ದರ್ಶನವನ್ನು ಮಾಡಿಸ್ತಾ ಅವರ ಗುರುಗಳಿಗೆ ಸ್ವರ್ಣವರ್ಣ ತೀರ್ಥರು ಶ್ರೀರಂಗ ಕ್ಷೇತ್ರದಲ್ಲಿ ಇದ್ದರು. ಶ್ರೀರಂಗ ಕ್ಷೇತ್ರದಲ್ಲಿ ಶ್ರೀಪಾದರಾಜ ಮಠ ಅಂತಿದೆ ಇಲ್ಲಿ, ಅಲ್ಲೇನೇ ವಾಸ ಮಾಡ್ತಾಯಿದ್ರು. ನಿತ್ಯ ಇದಕ್ಕೆ ಹೋಗಿ ಬರ್ತಾಯಿದ್ರು. ತುಂಬ ವಯಸ್ಸಾದ ದರ್ಶನಕ್ಕೆ ಹೋಗಿ ಬರ್ತಾಯಿದ್ರು. ತುಂಬ ವಯಸ್ಸಾದ ಮೇಲೆ ಸ್ವರ್ಣವರ್ಣ ತೀರ್ಥರಿಗೆ ರಂಗನಾಥನನ್ನು ನೋಡಲಿಕ್ಕೆ ಆಗಿಲ್ಲ. ನೋಡಬೇಕು ಅಂತ ಆಸೆ. ಒಂದು 5-6 ದಿವಸಗಳಾಗಿದೆ, ಕರ್ಕೊಂಡು ಹೋಗ್ಬೇಕು, ಯಾರು ಕರ್ಕೊಂಡು ಹೋಗೋರು? ಹಾಗಾಗಿ ಬಹಳ ಬೇಸರದಿಂದ ಅಲ್ಲೇ ಮಠದಲ್ಲೇ ಇದ್ಬಿಟ್ಟಿದ್ದಾರೆ ಮಂಚದ ಮೇಲೆ. ನಿತ್ಯ ಅನೇಕ ಮಾಡ್ಕೊಳ್ಳೋದು, ಅಲ್ಲೇ ಇರೋದು ಹೀಗೆ. ಆಗ ಒಂದು ಸಾರಿ ಶ್ರೀಪಾದರಾಜರು ಕೇಳ್ತಾರೆ, ಸ್ವಾಮಿ ಏನು ನಿಮಗೆ ಯಾಕೆ ಬೇಸರದಲ್ಲಿದ್ದೇವೆ? ನಾನು ರಂಗನಾಥನ ದರ್ಶನ ಮಾಡಬೇಕಂತಿದೆ. ಅವತ್ತೇ ರಥ ಬಂದಿತ್ತಂತೆ, ಮುಂದೆ ಹೋಗಿಲ್ಲ. ಆಗ ಆ ಪುರುಷೋತ್ತಮ ಇವರು ಶ್ರೀಪಾದರಾಜರು ಅವ್ರನ್ನ ಎತ್ಕೊಂಡು ಬರ್ತಾರೆ ಸ್ವರ್ಣವರ್ಣ ತೀರ್ಥರನ್ನು. ಅಷ್ಟು ಮೆತ್ತಗಾಗಿದ್ದರು. ಎತ್ಕೊಂಡು ಬಂದು ದರ್ಶನ ಮಾಡಿಸ್ತಾರಂತೆ. ಕಂಗಳಿದ್ಯಾತಕ್ಕೂ ಕಾವೇರಿ ರಂಗನ ನೋಡದ ಅಂಥೇಳಿ ಚಂದ್ರ ಪುಷ್ಕರಣಿ ಸ್ನಾನವ ಮಾಡಿ ಅಂಥೇಳಿ ಹೇಳ್ತಾರೆ. ಅಂತಹ ಅತ್ಯದ್ಭುತವಾದಂತಹ ಶ್ರೀಪಾದರಾಜರು ಗುರುಗಳ ಸೇವೆಯು ಅಂಥದ್ದೇ, ಅಷ್ಟು ಪರಿಯಾಗಿ ಸೇವೆ ಮಾಡಿದ್ದಾರೆ. ಮತ್ತು ಅವರಲ್ಲಿ ಏನು ಬಿಡಬೇಕು ಅಂತಂದರೆ, ನಾವು ಕೇಳೋದು ಒಂದು ಭಾಗವತ ಗೀತಾ ತಾತ್ಪರ್ಯದಲ್ಲಿ ಒಂದು ಮಾತು ಬರ್ತಾ ಇದೆ. ಏನಂತಂತಂದರೆ, ಭಕ್ತ್ಯಾ ಜ್ಞಾನಾತ್ ನಿಷಿದ್ಧ ತ್ಯಾಗಾತ್ ನಿತ್ಯಂ ಹರಿಸ್ಮೃತೇ ಅರಾಗಾತ್ ವಿಹಿತ ಅತ್ಯಾಗಾತ್ ಇತ್ತೇನೈವ ಸಂಯುತೈ ಅಪರೋಕ್ಷ ದರ್ಶನಂ ವಿಷ್ಣೋ ಜಾಯತೆ ನಾನ್ಯತಾ ಕ್ವಚಿತ್ ಅಂಥೇಳಿ ಒಂದು ಅದ್ಭುತವಾದ ಮಾತು.
ನಾವು ಯಾವುದ್ಯಾವುದನ್ನು ಬೇಡದನ್ನು ಕೇಳಿ ನರಕಕ್ಕೆ ಹೋಗೋಕ್ಕಿಂತ ಭಗವಂತನಿಗೆ ಯಾವುದನ್ನು ಕೇಳಬೇಕು? ಭಕ್ತಿಯ ಜ್ಞಾನ, ಭಕ್ತಿಯನ್ನು ಕೇಳಬೇಕಂತೆ. ಈಗ ಹೇಳಿದ್ರೆ ನಿರಂತರ ಪ್ರೇಮ ಪ್ರವಾಹ ರೂಪ ಭಕ್ತಿ ಅಂತ ಹೇಳಿ, ಅಂತಹ ನಿರಂತರವಾದ ಪ್ರೇಮ ಪ್ರವಾಹನೇ ಭಕ್ತಿ. ಭಕ್ತಿ ಅಂದರೆ ತೈಲಧಾರೆಯಂತೆ ಮನಸ್ಸು ಕೊಡೋ ಹರಿಯಲ್ಲಿ. ಭಕ್ತಿ ಬಹುವಿಧ, ಭಕ್ತಿಯೋಗೋ ಬಹುವಿಧ, ಸಾತ್ವಿಕ, ರಾಜಸ, ತಾಮಸ ಇತ್ಯಾದಿಯಾಗಿ ಭಕ್ತಿ ಬಹಳ ವಿಧವಾಗಿದೆ. ಅಂತಹ ಭಕ್ತಿಯನ್ನು ಕೇಳಬೇಕಂತೆ. ಜ್ಞಾನಭಕ್ತಿ ಹರೆಸ್ತೃಪ್ತಿ ಅಂತ ಹೇಳಿ ಹೇಳ್ತಾರಲ್ಲ, ಅಂತಹ ಭಗವಂತನಿಗೆ ಗುರುಗಳಿಗೆ ಕೇಳಬೇಕಾದ್ದು ಭಕ್ತಿ ಮೊದಲು, ಅದಾದ ಮೇಲೆ ಜ್ಞಾನ. ಭಕ್ತಿ ಆ ಜ್ಞಾನದಲ್ಲೇನೆ ಪರಿವರ್ತನೆ ಆಗ್ತದೆ. ಹಾಗಾಗಿ ಜ್ಞಾನ ಪಡೆದರೂ ಕೂಡ ಭಕ್ತಿ ಇಲ್ಲದೇ ಇದ್ದರೆ ಅದು ವೇಸ್ಟ್. ಹಾಗೆ ಭಕ್ತಿ ತುಂಬ ಶ್ರೇಷ್ಠವಾದದ್ದು. ಹಾಗೆ ಜ್ಞಾನವನ್ನು ಪಡಿಲೇಬೇಕು. ಎಷ್ಟೋ ಜನ ಜ್ಞಾನವನ್ನು ಪಡಿತಾರೆ, ಆದರೂ ಕೂಡ ಮೋಕ್ಷಕ್ಕೆ ಹೋಗ್ಲಿಕ್ಕೆ ಆಗೋದಿಲ್ಲ, ಸುಖವಾಗಿ ಇರೋದಿಲ್ಲ. ಜ್ಞಾನ ಪಡೆದ ಮಾತ್ರಕ್ಕೆ ಸರ್ವಾತ್ಮನ ಮೋಕ್ಷ ಆಗೋದಿಲ್ಲ, ಗುರುಗಳ ಅನುಗ್ರಹ ಆಗೋದಿಲ್ಲ ಜ್ಞಾನ ಪಡೆದ ಮಾತ್ರಕ್ಕೆ. ನಮಗೆ ಗೊತ್ತು, ಇಲ್ಲಿಂದ ಯಾವುದೋ ಒಂದು ಊರು ಬಹಳ ದೂರದಲ್ಲಿದೆ ಅಂತ ಗೊತ್ತು, ಅದರ ಜ್ಞಾನ ಗೊತ್ತು. ಆದರೆ ಆ ಜ್ಞಾನ ಯಾವಾಗ ಸರಿ ಆಗ್ತದೆ ಅಂತಂದರೆ, ನಾವು ಹೋಗಬೇಕು ಅಂತ ಅಂದ್ಕೊಂಡ್ರೆ ಪ್ರಯತ್ನಪೂರ್ವಕವಾಗಿ ನಮ್ಮ ಕಾರ್ಯ ಮಾಡಿದರೆ ಮಾತ್ರ ನಮಗೆ ಅದು ಫಲ ಸಿಗ್ತದೆ. ಹಾಗೆ ಜ್ಞಾನ ಪಡ್ಕೊಂಡ್ರೆ ಅಷ್ಟೇ ಅಲ್ಲ, ಅದರ ಆಚರಣೆಯೂ ಬಹಳ ಬೇಕು. ಭಗವಂತನ ತತ್ವಜ್ಞಾನ ಪಡೆದ ಮಾತ್ರಕ್ಕೆ ಉಪಯೋಗ ಇಲ್ಲ. ತತ್ವಜ್ಞಾನವನ್ನು ಪಡಿಬೇಕು, ಭಕ್ತಿಯಿಂದ ಆಚರಣೆ ಮಾಡಬೇಕು. ಆಗ ನಾವು ಮಾರ್ಗವನ್ನು ಹೊಂದಲಿಕ್ಕೆ ಸಾಧ್ಯ. ಇದು ದಾಸ ಸಾಹಿತ್ಯದಲ್ಲೂ ತಿಳಿಸ್ತಾರೆ ಇದನ್ನು. ಹೀಗಾಗಿ ಭಕ್ತಿಯ ಧ್ಯಾನಾತ್ ಜ್ಞಾನಾತ್ ಅಷ್ಟೇ ಅಲ್ಲ, ಕೇವಲ ಜ್ಞಾನ ಭಕ್ತಿಗಳನ್ನು ಸಂಪಾದಿಸಿ ಆಚರಣೆ ಒಂದೇ ಮಾಡಿಬಿಡ್ತೇವೆ ಬೆಳಗ್ಗೆ ಎದ್ದು ಒಂದು ಸ್ವಲ್ಪ ಹೊತ್ತು ಅಂತಂತಂದರೆ ಅಷ್ಟೇ ಅಲ್ಲ ಅಂತಂತಾರೆ. ನಿಷಿದ್ಧ ತ್ಯಾಗಾತ, ಎಂತಹ ಅದ್ಭುತ ನೋಡ್ರಿ. ನಿಷಿದ್ಧವಾದದ್ದನ್ನು ತ್ಯಾಗ ಮಾಡಿರಿ. ನಾವು ಅದನ್ನು ಏನು ಮಾಡ್ತೇವೆ? ನಾವು ನಿಷಿದ್ಧವಾದದ್ದನ್ನು ತ್ಯಾಗ ಮಾಡಲಿಕ್ಕೆ ಬಹಳ ಕಷ್ಟ ಈಗಿನ ಸಮಯ, ಈಗಿನ ಕಾಲದಲ್ಲಿ. ಯಾರು ಮಾಡ್ತಾರೆ? ಎಲ್ಲರೂ ನಿಷಿದ್ಧವಾದ ಪದಾರ್ಥವನ್ನೇ ತಿಂತಾರೆ. ನಿಷಿದ್ಧವಾದದ್ದನ್ನು ನೋಡಬಾರ್ದು, ಅದನ್ನೇ ನೋಡ್ತಾರೆ. ಯಾವುದನ್ನು ಕೇಳಬಾರ್ದು ಅದನ್ನೇ ಕೇಳ್ತಾರೆ. ಎಲ್ಲಿ ಹೋಗಬಾರ್ದು ಅಲ್ಲೇ ಹೋಗ್ತಾರೆ. ಇದೆಲ್ಲ ನಿಷಿದ್ಧ ಕರ್ಮಗಳನ್ನು. ನಿಷಿದ್ಧ ತ್ಯಾಗ ಆತ, ನಿಷಿದ್ಧ ತ್ಯಾಗ ಮಾಡಬೇಕು ನೋಡ್ರಿ. ನಾವು ಪಾಪದ ಬಗ್ಗೆ ಎಚ್ಚರ ಇರಬೇಕು. ನಾನು ಮಾಡ್ತಾ ಇದ್ದೇನೆ ಪಾಪ, ಇದೊಂದು ಪಾಪ ಮಾಡಬಾರ್ದು ಎಂಬ ಎಚ್ಚರ ನಮಗೆ ಬರಬೇಕು. ಬರೋದೇ ಇಲ್ಲ. ಹಾಗಾಗಿ ಸರ್ವಾತ್ಮನ ಹಾಗೆ ಮಾಡಬಾರ್ದು. ನಿಷಿದ್ಧ ತ್ಯಾಗ ಮೇಲಿಂದ ಮೇಲೆ ಮಾಡಬೇಕು. ಹೀಗೆಲ್ಲ ಮಾಡಿ ನಿತ್ಯಂ ಹರಿಸ್ಮೃತೇ, ಹೇ ನಿತ್ಯವಾಗಿಯೂ ಕೂಡ ಭಗವಂತನ ಸ್ಮರಣೆ ಮಾಡಬೇಕು ಅಂತ ಹೇಳ್ತಾರೆ. ನಿತ್ಯದಲ್ಲಿಯೂ ಭಗವಂತನ, ನಿತ್ಯ ಅಂತಂದರೆ ಸದಾಕಾಲ ಅಂತ ಅರ್ಥ, ದಿನನಿತ್ಯ ಅಂತಂದ್ರಲ್ಲ, ಸದಾಕಾಲವೂ ಭಗವಂತನ ಸ್ಮರಣೆ ಮಾಡಬೇಕು. ಭಾಗವತದಲ್ಲಿ ಯಾದವಾರ್ಯರು ಒಂದು ಕಡೆಗೆ ಹರಿಸ್ಮರಣೆ ಹರಿನಾಮ ಅಂತಂತಂದರೆ ನಾಮಶಬ್ದಾರ್ಥ ಗ್ರಂಥೋಯಂ ನಾಮಶಬ್ದಾರ್ಥ ಅಂತಂತಾರೆ. ಗ್ರಂಥಕ್ಕೆ ನಾಮ ಅಂತ ಅರ್ಥ. ಭಗವಂತನ ನಾಮಸ್ಮರಣೆ ಮಾಡು ಅಂತಂತಂದರೆ ಗ್ರಂಥ ನಾಮ ಅಂದರೆ ಭಗವಂತನ ನಾಮ ಅಂದರೆ ಗ್ರಂಥ ಅಂತ ಅರ್ಥ, ಅಧ್ಯಯನ ಮಾಡ್ರಿ ಅಂತ ಅರ್ಥ. ಮಧ್ವಶಾಸ್ತ್ರ ಅಧ್ಯಯನ ಮಾಡಬೇಕು, ಅದೇ ನಮಗೆ ತುಂಬ ಶ್ರೇಷ್ಠವಾದಂತಹ ಅದರಿಂದಲೇ ಮೋಕ್ಷ. ಭಕ್ತಿ ಮಾಡಬೇಕು ಮತ್ತು ನಿಷಿದ್ಧ ತ್ಯಾಗ ಮಾಡಬೇಕು ಮತ್ತು ಅದಾದ ಮೇಲೆ ಜ್ಞಾನ ಸಂಪಾದನೆ ಮಾಡಬೇಕು, ಆಚರಣೆ ಮಾಡಬೇಕು. ಇಷ್ಟಲ್ಲೇ ಇದ್ದು ಭಗವಂತನ ಸ್ಮರಣೆ, ಶಾಸ್ತ್ರಾದಿಗಳನ್ನು ಅಧ್ಯಯನ ಮಾಡ್ತಾ ಇರಬೇಕು ಶಕ್ತ್ಯಾನುಸಾರ. ಸುಮತಿಜೆಯಲ್ಲಿ ಬರ್ತದಲ್ಲ, ಸ್ವಶಕ್ತ್ಯ ನರಾಂತ ಮುಕುಂದ ಪ್ರಸಾದ ಇಮಂ ಮೋಕ್ಷಮೇತೆ ವಜಂತೆ ಸಹಿತೆ ಅನ್ನುವಂತೆ ನಾವು ಶಕ್ತ್ಯಾನುಸಾರ ನಾವು ಭಗವಂತನ ಶಾಸ್ತ್ರವನ್ನು ಅಧ್ಯಯನ ಮಾಡಿ ಸದಾ ಧ್ಯಾನ ಮಾಡ್ತಾ ಮನನ ಮಾಡ್ತಾ ಇದ್ದರೆ ಅವನು ಮೋಕ್ಷಕ್ಕೆ ಹೋಗ್ಬಿಡ್ತಾ ಇದ್ದಾನೆ. ಹಾಗಾಗಿ ಭಗವಂತ ಅನುಗ್ರಹ ಮಾಡಿಬಿಡ್ತಾನೆ, ಗುರುಗಳು ಅನುಗ್ರಹ ಮಾಡ್ತಾ ಇದ್ದಾರೆ. ಅದಕ್ಕಾಗಿ ನಿತ್ಯದಲ್ಲಿಯೂ ಅರಾಗಾತು ಅಂದರೆ ಯಾವುದರ ಮೇಲೆ ಪ್ರೀತಿ ವಿಶ್ವಾಸ ಇರ್ತದೋ, ಪ್ರೀತಿ ಇರ್ತಾ ಇದೆಯೋ ಅದನ್ನು ಬಿಡಬೇಕಂತ. ಅರಾಗ ಅಂತಂದ್ರೆ ಯಾವುದನ್ನು ಕೇಳಬಾರ್ದು ಅದನ್ನು ಕೇಳ್ತೇವೆ ನಾವು. ಗುರುಗಳ ಹತ್ರ ಬಂದಾಗ, ಆರಾಧನೆಗೆ ಬಂದಾಗ ನಾವು ಏನೇನು ಬೇಕು ಅದು ಯಾವುದು ಬೇಡವೋ ಅದು ನಮಗೆ ಅಂಟ್ಕೊಂಡ್ಬಿಟ್ಟಿರ್ತದೆ. ಸಾಲ ನಮಗೆ ಅಂಟ್ಕೊಂಡಿರ್ತದೆ ಮೊದಲನೇದು, ಮತ್ತು ಬೇರೆ ವಿಧವಾದಂತಹ ಎಲ್ಲ ವಿಧವಾದ ಅಪೇಕ್ಷೆಗಳು ಅಂಟ್ಕೊಂಡ್ಬಿಟ್ಟಿರ್ತದೆ. ಅದು ಬೇಕು, ಇದು ಬೇಕು, ಅದು ಬೇಕು, ಇದು ಬೇಕು ಅಂಥೇಳಿ. ಹೀಗೆ ಅದನ್ನು ಬಿಟ್ಕೊಳ್ಳೋಕ್ಕಾಗೋದಿಲ್ಲ. ಅದನ್ನು ನಾವು ಮೊದಲಿಗೆ ಕೇಳೇ ಕೇಳ್ತೀವಿ, ಅದನ್ನೇ ಪರಿಹಾರ ಮಾಡಿರಿ ಅಂಥೇಳಿ. ಇದನ್ನು ಪರಿಹಾರ ಮಾಡ್ರಿ ಅಂತ ಕೇಳ್ರಿ, ಅದರ ಜೊತೆಗೆ ಅದ್ರ ಯಾವ ರೀತಿ ಕೇಳುವ ವಿಧಾನ ಹೇಗಿರಬೇಕು ಅಂತಂದರೆ, ನೈಷ್ಕರ್ಮ್ಯಮಪ್ಯಚ್ಯುತ ಭಾವವರ್ಜಿತಂ ನಶೋಭತೆ ಜ್ಞಾನಮಲಂ ನಿರಂಜನಂ. ನೈಷ್ಕರ್ಮ್ಯವಾಗಿರಬೇಕು ನಮ್ಮ ಪ್ರಾರ್ಥನೆ. ನನಗೆ ಬಂದಂತಹ ಕಷ್ಟ ಪರಿಹಾರ ಯಾಕಾಗಬೇಕು ಅಂತಂದರೆ ಭಗವಂತನ ತತ್ವಜ್ಞಾನವನ್ನು ಪಡಿಬೇಕು, ಭಗವಂತನ ಪ್ರೀತಿಗಾಗಿ ಕರ್ಮಗಳನ್ನು ಮಾಡಬೇಕು. ನೈಷ್ಕರ್ಮ್ಯಮಪ್ಯಚ್ಯುತ, ನಿಷ್ಕಾಮಪೂರ್ವಕವಾದಂತಹ ಕರ್ಮವಾಗಿರಬೇಕು. ಅದಕ್ಕಾಗಿ ಆ ಕರ್ಮವನ್ನು ಮಾಡೋ ಸಲುವಾಗಿ ನನ್ನ ಕಷ್ಟಗಳನ್ನು ಪರಿಹಾರ ಮಾಡುವಂತ ಕೇಳ್ಕೊಳ್ಬೇಕಂತೆ. ಅದು ಬಿಟ್ಟು ಸಂಸಾರಕ್ಕೆ ಮುಳುಗಿ ಹೋಗುವಂತಹದ್ದನ್ನೇ ಕೇಳುವ, ಅದಕ್ಕೆ ಅರಾಗಾತ್ ಅಂತಂತಾರೆ. ಅದು ನಾವು ಕೂಡ ಅದಕ್ಕೆ ಹೇಳೋದು ಭಾಗವತನೂ ಒಂದು ಮಾತು, ನೈಷ್ಕರ್ಮ ಮಪ್ಯಚ್ಯುತ ಭಾವವರ್ಜಿತಂ. ಭಗವಂತನ ಕರ್ಮ ನಿಷ್ಕಾಮಪೂರ್ವಕವಾಗಿ ಕರ್ಮಗಳನ್ನು ಮಾಡಬೇಕು, ನಾವು ಅದನ್ನೇ ಮಾಡ್ತೇವೆ. ಆದರೆ ಭಾವವರ್ಜಿತ, ಭಕ್ತಿ ಇರೋದಿಲ್ಲ, ಯಾಂತ್ರಿಕ ಇರ್ತದೆ. ಭಗವಂತನ ಪ್ರಾರ್ಥನೆ ಕೂಡ ನಿಷ್ಕಾಮಪೂರ್ವಕವಾಗಿ ಭಗವಂತ ಜ್ಞಾನ ಭಕ್ತಿ ವೈರ ಕೊಡುವಂತ ಹಾಗೆ ಕೇಳ್ತಾ ಇರ್ತೇವೆ. ಆದರೆ ಯಾಂತ್ರಿಕ ಆಗೋಗ್ತದೆ, ಭಾವನೆ ಇರೋದಿಲ್ಲ. ಭಕ್ತಿ ಇರಬೇಕು. ಭಕ್ತಿ ಬರೋದು ಭಗವಂತನ ಮಹಿಮಾ, ಗುರುಗಳ ಮಹಿಮಾ, ಅವರ ಮಹಿಮಾ ಕೇಳಿದಾಗಲೇ ಭಕ್ತಿ ಬರ್ತಾ ಇದೆ. ಅಂತಹ ಅರಾಗಾತ ವಿಹಿತಂ ವಿಹಿತ ಅತ್ಯಾಘಾತ, ವಿಹಿತ ಕರ್ಮಗಳನ್ನು ಬಿಡಬಾರ್ದು. ನೋಡಿ, ನಿಷಿದ್ಧ ಕರ್ಮಗಳನ್ನು ಬಿಡ್ತಾರೆ, ಯಾಕೆ ಶುಗರ್ ಇದೆ ಅಂತ. ಹಾಗಲ್ಲ, ನಿಷಿದ್ಧ ಕರ್ಮಗಳನ್ನು ಬಿಟ್ಟರೂ ವಿಹಿತ ಕರ್ಮಗಳನ್ನು ಬಿಡಬಾರ್ದು. ವಿಹಿತ ಕರ್ಮಗಳನ್ನು ಮಾಡಲೇಬೇಕು. ನಿತ್ಯ ನಾವು ಯಾವುದು ಮಾಡಬೇಕು ಅದರಲ್ಲಿ ಆಸಕ್ತಿ ಇಲ್ಲ, ಯಾವುದು ಬೇಡವೋ ಅದರಲ್ಲಿ ಆಸಕ್ತಿ ನಮಗೆ. ಹೇಗಿದೆ ಇದೆಲ್ಲ ಆ ಸಂಘ ದೋಷ, ಸಂಘದಿಂದ ನಾವೆಲ್ಲ ಕೆಟ್ಟೋಗ್ತಾ ಇದ್ದೇವೆ, ಮಾಡಲಿಕ್ಕಾಗೋದಿಲ್ಲ.
ಆ ಅನಾರೋಗ್ಯ ಎಲ್ಲ ಪರಿಸ್ಥಿತಿ ಸ್ವಲ್ಪ ಸ್ವಲ್ಪ ಸಣ್ಣ ಸಣ್ಣ ವಯಸ್ಸಿಗೆ ಬಂದು ಹೋಗ್ತಾ ಇದೆ. ಅದಕ್ಕೆ ಇದೆಲ್ಲ ಭಗವಂತನೇ ನಮ್ಗೆ ಅನುಗ್ರಹ ಮಾಡಬೇಕು. ಭಗವಂತ ಕೊಟ್ಟರೆ ಮಾತ್ರ ನಾವೆಲ್ಲ ಗುರುಗಳ ಸ್ಮರಣೆ ಮಾಡಲಿಕ್ಕೆ, ಧ್ಯಾನ ಮಾಡಲಿಕ್ಕೆ ಸಾಧ್ಯ. ಹಾಗಾಗಿ ದೇವರು ಸ್ವಲ್ಪ ಲೇಟಾಗಿ ಒಲಿತಾನೆ, ಆದರೆ ಗುರುಗಳು ಮಾತ್ರ ಬೇಗ ಒಲಿದು ಬಿಡ್ತಾನೆ. ಅದಕ್ಕಾಗಿ ದೊಡ್ಡವರ ಸಂಘ ಮಾಡಬೇಕು, ಗುರುಗಳ ಸಂಘ ಮಾಡಬೇಕು. ಹಾಗಾಗಿ ಪಿತಾ ಮಾತಾ ಸುಹೃದ್ ಭ್ರಾತ ಸರ್ವೇ ಸಂಸಾರ ಹೇತವಃ ಗುರುರೇಕ ಸದಾ ಸೇವ್ಯ ಸಂಸಾರೋದ್ಧರಣ ಕ್ಷಮಃ. ತಂದೆ ತಾಯಿ ಮಕ್ಕಳು ಅಣ್ಣ ತಮ್ಮಂದರು ಎಲ್ಲರೂ ಸಂಸಾರದಲ್ಲೇನೆ ಕೂಡಿಸ್ಕೊಳ್ಳೋರು, ಬೀಳಿಸ್ಬಿಡ್ತಾರೆ, ಸಂಸಾರದಲ್ಲೇ ಬೀಳಿಸ್ತಾರೆ. ಆದರೆ ಗುರುರೇಕ ಸದಾಸೆ, ಗುರುಗಳು ಮಾತ್ರ ಅವರು ಸಂಸಾರದಿಂದ ಉದ್ಧಾರ ಮಾಡಲಿಕ್ಕೆ ಸಮರ್ಥರಾಗಿದ್ದಾರೆ. ಅಂತಹ ಗುರುಗಳೇ ಶ್ರೀಪಾದರಾಜರು. ಅಂತಹ ಆ ಶ್ರೀಪಾದರಾಜರಿಗೆ ಇಷ್ಟೆಲ್ಲ ಕೇಳಬೇಕಂತೆ, ನಿಷಿದ್ಧ ತ್ಯಾಗ ಮಾಡುವಂತೆ ಮತ್ತು ಅರಾಗ ವಿಪರೀತವಾದಂತಹ ವಿಹಿತ ತ್ಯಾಗ, ಆ ತ್ಯಾಗವನ್ನು ಮಾಡಬೇಕು. ಇದೆಲ್ಲ ಮಾಡಿ ಅದನ್ನೇ ಅವರು ಒಂದು ದೃಷ್ಟಾಂತ ರೂಪದಿಂದ ಹೇಳಬೇಕಾದರೆ ಒಂದು ಕೃತಿಯಲ್ಲಿ, ಹಾಡಿನಲ್ಲಿ ಅವರು ತೋರಿಸ್ಕೊಡ್ತಾ ಇದ್ದಾರೆ. ಅವರ ಕೃತಿಯನ್ನು ಹೇಳಿ ಮುಗಿಸ್ಬಿಡ್ತೇನೆ. ಒಂದು ಅವರು ಏನು ಹೇಳ್ತಾ ಇದ್ದಾರೆ ಅಂತಂದರೆ, ಮರುದಂಶವ ಮತ ಪಿಡಿಯದೆ ಇಹದಲ್ಲಿ ಯಾರು ಮಧ್ವಾಚಾರ್ಯರ ಮತವನ್ನು ಯಾರು ಹಿಡಿದಿರುವುದಿಲ್ಲವೋ ಅವರಿಗೆ ಇಹಲೋಕದಲ್ಲಿಯೂ ಸುಖವಿಲ್ಲ, ಪರಲೋಕದಲ್ಲೂ ಸುಖ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಸುಖವಿಲ್ಲದಂತೆ ಅರಿತು ವಿವೇಕದಿ ಮರೆಯದೆ ನಮ್ಮ ಮಧ್ವಗುರುರಾಯರ ನಂಬಿ ಬದುಕಿರೋ ಅಂತ ಒಂದು ಪಲ್ಲವಿಯನ್ನು ಹಾಕಿ, ಮಧ್ವಾಚಾರ್ಯರ ಗುರುಗಳನ್ನು ನಂಬಿ ನಾವು ಬದುಕಬೇಕು ಮತ್ತು ಅವರ ಶಾಸ್ತ್ರಗಳನ್ನು ಅಧ್ಯಯನ ಮಾಡಬೇಕು. ಆಗೋದಿಲ್ಲ ಪಾರಾಯಣ ಮಾಡಬೇಕು, ಶ್ರವಣ ಮಾಡಿರಿ, ಏನಾದರೂ ಮಾಡಿ ಮಧ್ವಾಚಾರ್ಯ ಮತವನ್ನು ಬಿಡಬೇಡ್ರಿ. ಹೀಗೆ ಮಾಡಿದರೆ ನಮಗೆ ವಿಶೇಷವಾದಂತಹ ಫಲ ಸಿಗ್ತಾ ಇದೆ ಅಂತ ಹೇಳಿ ಅದಕ್ಕಾಗಿ ಅವ್ರು ಹೇಳ್ತಾರೆ. ಎಂತಹ ದೃಷ್ಟಾಂತ ಕೊಡ್ತಾರೆ. ಜ್ಞಾನ ಪಡೆದ ಮಾತ್ರಕ್ಕೆ ಮೋಕ್ಷವಿಲ್ಲ, ಜ್ಞಾನದ ಜೊತೆಗೆ ಆಚರಣೆ, ಭಕ್ತಿ, ನಿಷಿದ್ಧ ತ್ಯಾಗ ಇವೆಲ್ಲ ಯಾವ ರೀತಿಯಾಗಿ ಬೇಕೋ ಅದೇ ರೀತಿಯಾಗಿ ಅದು ಆಚರಣೆ ಎಷ್ಟು ಮುಖ್ಯನೋ ಅಂತ ಅನ್ನೋದನ್ನು ಹಾಡಿನಲ್ಲಿ ಹೇಳ್ತಾರೆ. ಕ್ಷೀರವಾ ಕರೆದಿಟ್ಟ ಮಾತ್ರದಿ ಸಂಸ್ಕಾರವಿಲ್ಲದೆ ಘೃತವಾಗದಂತೆ. ನೋಡಿ, ಹಾಲು ಕರೆದ ಮಾತ್ರಕ್ಕೆ ಅದನ್ನು ಸಂಸ್ಕಾರ ಮಾಡಿದರೆ ಅದು ಮಾಡದೇನೆ ತುಪ್ಪ ಆಗೋದ್ರೆ ಹೇಗಾಗುತ್ತೆ? ಅದು ಸರ್ವಾತ್ಮನ ಆಗೋದಿಲ್ಲ. ಹಾಲಿಟ್ಟರೆ ಹಾಗೇ ಇರುತ್ತದೆ. ಅದನ್ನು ಕಾಯಿಸಿ ಎಪ್ಪ ಹಾಕಿ ಬೆಚ್ಚಗಿದ್ದಾಗೆ ಎಪ್ಪ ಎಲ್ಲ ಮಾಡಿ ಕಡಿದು ಎಲ್ಲ ಆದಮೇಲೆ ತುಪ್ಪ ಬರುತ್ತೆ. ಎಷ್ಟು ಸಂಸ್ಕಾರ ಮಾಡಬೇಕು. ಹಾಗೆ ಸೂರ್ಯಜನರ ಸಂಘವಿಲ್ಲದೆ ಸಾರ ವೈರಾಗ್ಯ ಭಾಗ್ಯ ಪುಟ್ಟದಂತೆ.